ಪಾಂಡವಪುರ ಪಟ್ಟಣದ ಹನ್ನೊಂದು ಹನ್ನೆರಡನೇ ವಾರ್ಡಿನ ಜೆಡಿಎಸ್ ಮುಖಂಡ ಪಟೇಲ್ ಕೃಷ್ಣೇಗೌಡ ಅವರ ನೇತೃತ್ವದಲ್ಲಿ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರ ಅರವತ್ತೆರಡನೇ ಹುಟ್ಟುಹಬ್ಬ ಆಚರಿಸಲಾಯಿತು. ನೂರಾರು ಯುವಕರು ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರಿಗೆ ಅರವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ನಂತರ ಬೈಕ್ ರ್ಯಾಲಿ ಮೂಲಕ ಅರಣ್ಯ ಇಲಾಖೆ ವೃತ್ತದಿಂದ ಪಾಂಡವ ಕ್ರೀಡಾಂಗಣದ ಮುಖಾಂತರ ಪಟ್ಟಣದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ವೇಳೆ ಜೆಡಿಎಸ್ ಮುಖಂಡ ಪಟೇಲ್ ಕೃಷ್ಣೇಗೌಡ ಮಾತನಾಡಿ, ನಮ್ಮ ನಾಯಕ ಮಾಜಿ ಶಾಸಕರಾದ ಸಿಎಸ್ ಪುಟ್ಟರಾಜು ಅಣ್ಣ ರವರ ಅರವತ್ತೆರಡನೇ ಹುಟ್ಟುಹಬ್ಬವನ್ನು ಹನ್ನೊಂದು ಹಾಗೂ ಹನ್ನೆರಡನೇ ವಾರ್ಡಿನಲ್ಲಿ ಸರಳವಾಗಿ ಆಚರಣೆ ಮಾಡಲಾಗುತ್ತಿದೆ. ಅಧಿಕಾರದ ಅವಧಿಯಲ್ಲಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಕೆಲಸ ಮಾಡಿರುವ ಪುಟ್ಟರಾಜಣ್ಣ ಅವರಿಗೆ ಮುಂದಿನ ದಿನಗಳಲ್ಲಿ ಆಯುಷು, ಆರೋಗ್ಯ ಮತ್ತು ಅಧಿಕಾರ ಪ್ರಾಪ್ತಿಯಾಗಲಿ ಎಂದು ಶುಭ ಹಾರೈಸಿದರು. ಈ ವೇಳೆ ಪುರಸಭೆ ಸದಸ್ಯ ಶಿವಕುಮಾರ್ ಹಾಗೂ ಮಹಾದೇವ ಸ್ವಾಮಿ ಮಾತನಾಡಿ, ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಪಟೇಲ್ ಚೆಲುವೇಗೌಡ, ಕಸಬಾ ಸೊಸೈಟಿ ಮಾಜಿ ಅಧ್ಯಕ್ಷ ಗುತ್ತಿಗೆದಾರ ಎಚ್ ಸಿ ಮಹೇಶ್, ಪುರಸಭೆ ಸದಸ್ಯ ಶಿವಕುಮಾರ್, ಜೆಡಿಎಸ್ ಮುಖಂಡರಾದ ಪಟೇಲ್ ಕೃಷ್ಣೇಗೌಡ, ಬೀರಶೆಟ್ಟಹಳ್ಳಿ ರಮೇಶ್, ಪಟ್ಟಸೋಮನಹಳ್ಳಿ ಯೋಗಣ್ಣ, ಸುಂಕತೊಣ್ಣೂರು ದೇವೇಗೌಡ, ಮಹಾದೇವ ಸ್ವಾಮಿ, ವಿಜಯ್, ಆಟೋ ಗೋಪಿ, ವೆಂಕಟೇಶ್, ವೆಂಕಿ, ವಿನೋದ, ಕರಿಯ, ವೆಟ್ರಿಫೈಡ್ ರವಿ ಕುಮಾರ್, ಶಿವರಾಜು, ಅಭಿ, ಗೌತಮ್, ಪುನೀತ್, ಸ್ಟಾನಿ, ಸತೀಶ್, ಹರೀಶ್ ಕುಮಾರ್, ದೇಶವಳ್ಳಿ ಅಶೋಕ, ಮಂಜುನಾಥ, ನಂಜುಂಡ, ಶಿವಪ್ಪ ಇತರರಿದ್ದರು.
ಹಲೋ, ಚುನಾವಣೆ ಪದವಿಪೂರ್ವ ಕ್ಷೇತ್ರ. ದಾಖಲಿಸಿ ಅತ್ಯುತ್ತಮ ರೀತಿಯಾಗಿರುವಂತಹ ಆಟವನ್ನು ಆಡಿರುವಂತಹ ಆಟಗಾರರು ದಾಂಗ್ರಿಯ ತಂಡದಲ್ಲಿ ಬಹುತೇಕ ನಲವತ್ತಕ್ಕಿಂತ ಮಿಕ್ಕಿರ್ತಕ್ಕಂಥ ಓಟವನ್ನು ದಾಖಲಿಸಿ ಎಸ್ ಆರ್ ಅತ್ಯುತ್ತಮ ರೀತಿಯಾಗಿರುವಂತಹ ತಂಡವನ್ನು ದಾಖಲಿಸಿರುವಂತಹ ದರ್ಶ. ಹಲೋ, ಎಸ್ ಕುಂತಿಪೇಟ.
ಇರೋ ಇರೋ ಸಾಮಾನ್ಯ ಒಂದ್ ಏನ್ ಮಾತಾಡ ಸಾಮಾನ್ಯ.
ನಡೀರಿ ಪಟೇಲ್ರೆ.
ಶ್ರೀ ಶ್ರೀ ಸನ್ಮಾನ್ಯ ಸಿ ಎಸ್ ಪುಟ್ಟರಾಜಣ್ಣರವರು ಅರವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈ ದಿನ ಅವರ ಕಾರಣಾಂತರದಿಂದ ಅವರ ಅನುಪಸ್ಥಿತಿಯಲ್ಲಿ
ಹನ್ನೊಂದು ಮತ್ತು ಹನ್ನೊಂದನೇ
ಹನ್ನೊಂದು ಮತ್ತು ಹನ್ನೆರಡನೇ ವಾರ್ಡಿನ ಇದರಿಂದ ಸಾಮೂಹಿಕವಾಗಿ ಈ ಇದನ್ನು ಆಚರಣೆ ಮಾಡ್ತೀವಿ, ಜನತೆ ಪರವಾಗಿ ಆಚರಣೆ ಮಾಡ್ತಾ ಇದ್ದೀವಿ.
ಜನತೆ ಪರವಾಗಿ.
ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಕೀರ್ತಿ ಎಲ್ಲನೂ ಇನ್ನೂ ಹೆಚ್ಚಿನ ರೀತಿಯಿಂದ ಕೊಡಲಿ ಅಂತ ಈ ಮುಖಾಂತರ ವಿನಂತಿ ಪ್ರ ಭಗವಂತನಲ್ಲಿ ವಿನಂತಿಸ್ಕೊಳ್ತೀವಿ.
ಮಾತಾಡ್ಬಾ.
ಪ್ರಭಣ ಬಾಯ್ಲೆ.
ಈ ದಿನ ವಿಶೇಷವಾಗಿ ಸಿ ಎಸ್ ಪುಟ್ಟರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಆರೈ ಆರೈಕೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಶುಭಾಶಯಗಳು.
ಹನ್ನೊಂದು ಹಾಗೂ ಹನ್ನೆರಡನೇ ವಾರ್ಡಿಂದ ಪರವಾಗಿ ಪುಟ್ಟರಾಜಣ್ಣವರು ಆಯುಷ್ ಆರೋಗ್ಯ ಬಗ್ಗೆ ಕೊಟ್ಟು ದೇವರು ಕಾಪಾಡಲಿ ಅಂತ ನಾವು ಈ ಮುಖಾಂತರ ಎಲ್ಲರ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ.
ಇರ್ಲಿ, ಕೌನ್ಸಿಲರ್ ಹೇಳಿಲ್ಲ.
ಮಾತಾ ಇನ್ನೊಂದು ರೌಂಡ್ ಮಾತಾಡೋಣ, ಪರವಾಗಿಲ್ಲ.
ವಿಜಯ್ ಮಾತಾಡ್ತೀಯಾ?
ಇನ್ನೊಂದು ರೌಂಡ್ ಮಾತಾಡ್ಬಿಡಿ, ವಾರ್ಡ್ ಸೇರಿಸ್ಕೊತೆ ಅವೆರಡು ರೀಚ್
ಹಾ.
ಸಾಕು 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 ಸಾಕು.
ಮಾಡ್ಕೊತೀನಿ.
ಬಪ್ಪ ಸೈಪು, ಬಾ ಬಾ ಬಾ.
ಈ ದಿನ ನಮ್ಮ ನೆಚ್ಚಿನ ನಾಯಕರಾದಂಥ ಮಾಜಿ ಸಚಿವರಾದಂಥ ಸಿ ಎಸ್ ಪುಟ್ಟರಾಜಣ್ಣವರ ಅರವತ್ತೆರಡನೇ ಜನ್ಮದಿನಾಚರಣೆಯನ್ನು ಹನ್ನೊಂದು ಮತ್ತು ಹನ್ನೆರಡನ ಹನ್ನೆರಡನೇ ವಾರ್ಡ್ನ ಎಲ್ಲ ಹಿರಿಯರು, ಎಲ್ಲ ನನ್ನ ಸಹಪಾಠಿಗಳು, ನನ್ನ ಹಿತೈಷಿಗಳು ಎಲ್ಲರೂ ಸೇರಿ ಒಡಗೂಡಿ ಈ ಒಂದು ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಮಂಜು.
ಪುಟ್ಟರಾಜಣ್ಣವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಶುಭ ಕೋರ್ತೀನಿ.
ಆಯ್ತಣ್ಣ, ವಿಡಿಯೋ ವಿಡಿಯೋ ತೆಗೆದವರ ಇರಪ್ಪ, ನಿಂತ್ಕೊಳ್ರ. ಆ, ಬಣ್ಣ ಶಿವಣ್ಣ, ಓ, ಒಂದು ಅಣ್ಣ ಅವ್ರನ್ನೂ ಸೇರಿಸಿ ವಿಡಿಯೋ ತಗೊಬಿಡು.
ಅದೇನ್ ಬೇಕಾದ್ರೆ ಆಲ್ಟರ್ ಮಾಡ್ಕೊತಾರ ಬಾ.
ಪಾಂಡವಪುರದ ಹುಲಿಗೆ, ಪಾಂಡವಪುರದ ಹುಲಿಗೆ, ಚಿನ್ನಿಂಗೆ.
ಏನಿದಾಗ್ಲೇ ಇನ್ನು ಎಲ್ಲೋ ಆಯ್ತು.
ಚಪ್ಪಲಿ ಈ ಕಡೆ ಬಿಡ್ರಪ್ಪ, ಏ ಲವ್ ಚಪ್ಪಲಿ.
ಚಿನಕುರಳಿ ಚಿನ್ನ, ಚಿನಕುರಳಿ ಚಿನ್ನ, ಚಿನ್ನ ಕುರುಳಿ ಚಿನ್ನ. ಅಭಿವೃದ್ಧಿ ಅಧಿಕಾರ ಸಿ ಎಸ್ ಪುಟ್ಟರಾಜಣ್ಣನವರಿಗೆ.
ಆಯ್ತಣ್ಣ, ಅಣ್ಣ, ಬ್ಯಾನರ್ ಬಿಟ್ಟು ಬೇರೆ ಯಾವ್ದು?